Satish Jarkiholi sir ಅವರಿಗೆ, ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವರಿಗೆ, ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಸರ್ ಅವರಿಗೆ, ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವರಿಗೆ, ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ.
ಈಗೇನಿಲ್ಲ, ಬೈ ರೋಡ್ ಹೋಗ್ತಾ ಇದ್ದೀವಿ, ಒಬ್ಬರೇ ಹೋಗ್ತಾ ಇದ್ದೀವಿ ಮೈಸೂರಿಗೆ.
ನಿಮ್ಮ ನೀವು ಮುಖ್ಯಮಂತ್ರಿ ಆಕಾಂಕ್ಷಿಗಳು ಜಾರಕಿಹೊಳಿ ಅವರು, ಪರಮೇಶ್ವರ್ ಅವರು, ಮಹದೇವಪ್ಪನವರು ಸಾಕಷ್ಟು ಜನ ಇದ್ದಾರೆ.
ಹ್ಞೂ
ಅವ್ರ ಸಪ್ರೇಟ್ ಮೀಟಿಂಗ್ಗಳಾಗ್ತಿದೆ, ಕ್ಲೋಸ್ ಡೋರ್ ಮೀಟಿಂಗ್ಗಳು. ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಕೆಲವರು ಮೀಟ್ ಮಾಡ್ತಿದ್ದಾರೆ. ಏನ್ ನಡೀತಿದೆ ಸರ್?
ಮೂಡ ಇಶ್ಯೂ ಬರೋಕ್ಕಿಂತ ಮುಂಚೆ ನಾವು ಕ್ಲೋಸ್ ಡೋರ್ ಮೀಟಿಂಗ್ ಮಾಡಿದ್ದೀವಿ. ಹಿಂದೆ ಕೂಡ ಖರ್ಗೆ ಅವ್ರನ್ನೂ ಭೇಟಿಯಾಗಿದ್ದೀವಿ, ಕೆ ಸಿ ವೇಣುಗೋಪಾಲ್ ಭೇಟಿಯಾಗಿದ್ದೀವಿ, ಸುರ್ಜೇವಾಲನ ಭೇಟಿಯಾಗಿದ್ದೀವಿ, ಅವಾಗ ಕೂಡ ಭೇಟಿಯಾಗಿದ್ದೀವಿ. ಇದು ಇಶ್ಯೂ ಬಂದದ್ದು ಮೂರು ತಿಂಗಳು ಈ ಕಡೆ ಮೂಡ. ಅದಕ್ಕಿಂತ ಮುಂಚೆ ನಾವು ಡೆಲ್ಲಿಗೆ ಹೋಗ್ತಾನೆ ಇದ್ದೀವಿ, ಭೇಟಿ ಆಗ್ತಾನೆ ಇದ್ದೀವಿ. ಸಾಕಷ್ಟು ಜನ ಮುಖಂಡರು ಈ ಕಡೆ ಪಾರ್ಟಿಯವರು ಆ ಕಡೆ ಭೇಟಿ ಆಗ್ತೀವಿ, ಆ ಕಡೆಯವರು ಈ ಕಡೆ ಭೇಟಿ ಆಗ್ತಾರೆ. ಸೊ ಇದಕ್ಕೂ ಅದಕ್ಕೂ ಹೋಲಿಕೆ ಮಾಡಲಿಕ್ಕೆ ಆಗೋಲ್ಲ.
ಸರ್, ನೀವು ಇಲ್ಲಿ ಸರ್ ಮೀಟಿಂಗ್ ಮಾಡಿದ್ರಿ ಇಲ್ಲಿ ಮೂರು ಜನ ಸೊ ನಾಯಕರು, ಮತ್ತೆ ನಿನ್ನೆ ಪರಮೇಶ್ವರ್ ಜೊತೆ ಮೀಟಿಂಗ್ ಮಾಡಿದ್ರಿ ಸರ್, ಇದೆಲ್ಲ ಏನ್ ತೋರ್ಸುತ್ತೆ ಸರ್?
ಸಿ ಎಂ ಅವ್ರು ರೆಸಿಗ್ನೇಷನ್ ಕೊಡ್ತಾರೆ ಅಂತಾರೆ,
ಏನು ತೋರಿಸಲ್ಲ, ಹೋಗಿದ್ದೀವಿ ಭೇಟಿಯಾಗಿದ್ದೀವಿ ಅಷ್ಟೇ, ಏನು ತೋರಿಸೋಲ್ಲ. ಭೇಟಿಯಾಗಿ ತೋರಿಸುತ್ತೆ ಅಷ್ಟೇ, ಅದ್ರ ಬಿಟ್ಟು ಏನು ತೋರಿಸೋದು ಅದರಲ್ಲಿ?
ರಿಸೈನ್ ಮಾಡ್ತಾರೆ ಮುಖ್ಯಮಂತ್ರಿಗಳು, ಮಾಡ್ಲೇಬೇಕು ಕೆಲವೇ ಗಂಟೆಗಳಲ್ಲಿ ಅಂತಿದ್ದಾರೆ ವಿಜೇಂದ್ರ ಅವರು.
ಇಲ್ಲ ಇಲ್ಲ, ಅದು ಯಾಕೆ ಮಾಡ್ಬೇಕು? ಏನು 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 ಅದು ಏನು ಪ್ರೂವ್ ಆಗಿದೆಯಾ? ಪ್ರೂವ್ ಆಗಿದ್ರೆ ಮಾತು ಬೇರೆ. ಇನ್ನೂ ಏನು ಇನ್ನೂ ಯಾ ತನಿಖೆನ ಈಗ ಜಸ್ಟ್ ಪ್ರಾರಂಭ ಆಗಿದ್ರೆ ಆಗಲಿ ಅಂತ ಹೇಳಿದ್ವಿ ನಾವು.
ಸರ್, ಈಗ ಏನಂತ ಸರ್, ಏನಂತ ಹೇಳಿದ್ರು ಸರ್, ನಿಮ್ಗೆ ಖರ್ಗೆ ಅವರು ಏನೋ ಹೇಳಿ ಕಳಿಸಿದ್ದಾರೆ
ಸರ್, ನೇರವಾಗಿ ಒಂದು ಪ್ರಶ್ನೆ ಸರ್.
ಹ್ಞೂ
ಇಲ್ಲಿ ಅಂತ ಭೇಟಿ ಮಾಡಿದಾಗ, ರಾಹುಲ್ ಗಾಂಧಿ ಭೇಟಿ ಮಾಡಿದ್ರಿ, ಖರ್ಗೆ ಅವ್ರು ಭೇಟಿ ಮಾಡಿದ್ರಿ, ಅವಾಗ ನಿಮ್ಗೆ ಏನೋ ಹೇಳಿ ಕಳಿಸಿದ್ದಾರೆ ರೆಡಿಯಾಗಿ ಒಂದು ಸೂಚನೆ ಕೊಟ್ಟಿದ್ದಾರೆ ಹೈಕಮಾಂಡ್ ಅಂತ.
ಇಲ್ಲ ಇಲ್ಲ, ಯಾವುದೇ ರೆಡಿನೂ ಇಲ್ಲ, ಏನು ಸೂಚನೆ ಇಲ್ಲ. ನಮ್ಮ ಕೆಲಸಕ್ಕೆ ನಾವು ಹೋಗಿದ್ದೀವಿ. ನಮ್ಮ ಕರ್ನಾಟಕ ಭವನ ಓಪ್ನಿಂಗ್ ಮಾಡಬೇಕಿದೆ ನಮಗೆ ಹದಿನೈದು ತಾರೀಕು ನವಂಬರ್ ಹತ್ತಿರ. ಅದಾದಮೇಲೆ ಇನ್ನೊಂದು ಕ ಭವನ ಕಟ್ಟಬೇಕಾಗಿದೆ ನಮಗೂ. ನಿರಂತರವಾಗಿ ಡೆಲ್ಲಿ ಭೇಟಿ ಸಹಜ.
ಸರ್, ನೇರವಾಗಿ ಪ್ರಶ್ನೆ, ನೀವು ಸಿ ಎಂ ಆಸೆ ಇದೆಯಾ ನಿಮಗೆ ಸಿ ಎಂ ಆಗಬೇಕು ಅಂತ?
ಹೇಳಿ.
ಒಂಥರ ಆಪ್ಷನ್ ಓಪನ್ ಆದ್ರೆ ನೀವು ರೆಡಿ ಇದ್ದೀರಾ ಅಂತ?
ಎರಡು ನೂರ ಇಪ್ಪತ್ನಾಲ್ಕು ಜನ ಎಲ್ಲರೂ ಆಗ್ಬೇಕಂತ ಎಲ್ಲರಿಗೂ ಆಸೆ ಇರ್ತದೆ. ಟೂ ಟ್ವೆಂಟಿ ಫೋರ್ ಟೂ ಟ್ವೆಂಟಿ ಫೋರಲ್ಲೇ ನಾನು ಬಂದೆ
ಅಲ್ಲ, ನಿಮಗೆ
ಸರ್, ಆಸೆ
ಅದ್ರಾಗ.
ಹಾ
ಎಲ್ಲರಿಗೂ ಇರುತ್ತೆ ಸರ್, ಸಾಮರ್ಥ್ಯ ಇರ್ಬೇಕಲ್ಲ ಸರ್.
ಏನು
ಆಸೆ ಎಲ್ಲರಿಗೂ ಇರುತ್ತೆ, ಸಾಮರ್ಥ್ಯ.
ಟೂ ಟ್ವೆಂಟಿ ಫೋರ್ ಎಲ್ಲರೂ ಒಂದು ಜೀವನಾಗ ಆಗ್ಬೇಕಂತ ಎಲ್ಲರೂ ಒಂದು ಸಲ ಒಂದು ಸಲ ಒಂದು ಸ್ಟೆಪ್ ಹತ್ತಿರಂದ್ರೆ ನೆಕ್ಸ್ಟ್ ಮಂತ್ರಿ, ಮಂತ್ರಿ ಆದ್ಮ್ಯಾಗ ಸೀನಿಯಾರಿಟಿ, ಸೀನಿಯಾರಿಟಿ ಮ್ಯಾಗ D C M, D C M ಆದ್ಮ್ಯಾಗ
ಸಿ ಎಂ ಹಾಂ ಹಾಂ C M D C M C M C M
C M, C M ಮುಗಿದ್ಮ್ಯಾಗೆ ಕೇಂದ್ರ ಸಚಿವರು ಆರನೇ ಸ್ಟೆಪ್ ಅದು. ಹಿಂಗೆಲ್ಲ ಅವ್ರ ಆಸೆ ಇಟ್ಕೊಂಡು ಕೂತಿರ್ತಾರೆ ಅದು.
ಅಲ್ಲ ಸರ್, ನೀವು ಡಿ ಸಿ ಎಂ ನೇರವಾಗಿ
ಹ್ಞೂ
ಅಲ್ಲ, ಆ ಆ ತರ ಆಪ್ಷನ್ ಏನಾದ್ರೂ ಓಪನ್ ಆದ್ರೆ
ಬಡ್ತಿ ತಗೊಂತೀರಾ ಅಂತ.
ಹ್ಞೂ
ನೀವು ಆ ರೇಸಲ್ಲಿ ಇರ್ತೀರಾ ಮುಂಚೂಣಿಲಿ ಅಂತ?
ನೋಡಿ, ಆ ಸನ್ನಿವೇಶ ಬರೋಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ಈಗೆಲ್ಲ ರಾಜೀನಾಮೆ ಕೊಟ್ಟ ಮೇಲೆ ಪ್ರೂವ್ ಆದಮೇಲೆ ಇದು ಪ್ರಶ್ನೆ, ಅದು ಬರೋಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ ಪದೇ ಪದೇ.
ಅಲ್ಲ, you wants to be the chief minister ಅಂತ sir.
ನಾನು
You want to be the chief minister ಇವಾಗ?
ಇವಾಗಿಲ್ಲ, ಮುಂದೆ ಅಂತ ಹೇಳಿದ್ರಲ್ಲ, ಮುಂದೆ ಮುಂದಿನ ಅವಧಿಗೆ ಅಂತ ಹೇಳಿದ್ದೀನಿ.
ಆ ಮುಂದೆ ಯಾವಾಗ ಸರ್?
ಹಾಂ,
ಅಂತ ಸನ್ನಿವೇಶ ಬರಲ್ಲ ಅನ್ನೋದಾದ್ರೆ ಯಾಕೆ ಸರ್ ಈ ರೀತಿಯ ಕ್ಲೋಸ್ ಡೋರ್ ಮೀಟಿಂಗ್?
ಹೊಸದಲ್ಲ, ನಾ ಹೇಳೋದು ಹೊಸದಲ್ಲ ರೀ ಅದು. ಹೊಸ ಹೊಸ ಹೊಸದಲ್ಲ ಇದು.
ಯಾಕೆ ಯಾಕೆ ಅಂತ ಸರ್?
ಹಿಂದೆ ಪರಮೇಶ್ವರ ಮನೆಯಲ್ಲಿ ಸಿ ಎಮ್ ಅವರು ನಾವು ಕೂಡ ಭೇಟಿಯಾಗಿದ್ವಿ, ಯಾವಾಗ ಮೂಡ ಇಶ್ಯೂ ಇರಲಿಲ್ಲ. ನಮ್ಮ ಮನೆಯಲ್ಲಿ ಸಾಕಷ್ಟು ಸಾರಿ ನಾವು ಭೇಟಿಯಾಗಿದ್ವಿ, ಯಾವಾಗ ಮೂಡ ಇಶ್ಯೂ ಇರಲಿಲ್ಲ. ಸೊ ಅಂದರೆ ಮೂಡ ಇಶ್ಯೂ ಬರೋಕ್ಕಿಂತ ಮೊದಲೇ ನಾವು ಇಂಥ ಮೀಟಿಂಗ್ಗಳನ್ನು ಮಾಡಿದ್ದೀವಿ. ಹೀಗಾಗಿ ಅದಕ್ಕೂ ಇದಕ್ಕೂ ಬೇರೆ ಅರ್ಥ.
ಅಲ್ಲ ಸರ್, ಅವಾಗ ಡಿ
ಸರ್,
ಸರ್, Satish Jarkiholi ಅವರು ಸರ್.
C M ಅವಾಗ ಡಿ ಸಿ ಎಂ ಬೇಡಿಕೆ ಇತ್ತು ಸರ್.
ಹ್ಞೂ ಇತ್ತು, ಆಯ್ತು, ಅಷ್ಟು ಕ್ಲೋಸ್ ಆಯ್ತು ಅದು.
ಈಗ ಮೀಟಿಂಗ್ ಏನ್ ಬೇಡಿಕೆ ಇದೆ ಸರ್?
ಅವಾಗ ಇತ್ತು, ನಾವು ಬಹಿರಂಗವಾಗಿ ಹೇಳಿದ್ವಿ, ಬೇಕಾ ಚುನಾವಣೆಗೆ ಅನುಕೂಲ ಆಯ್ತು ಅಂತ ಅದು ಮುಗಿದು ಹೋದ ಕತೆ ಅಧ್ಯಾಯ ಇರೋದು.
ಸೊ ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗ್ತಾರಾ ಸರ್?
ಸರ್, ಈಗ Satish Jarkiholi ಅವರು ಕಿಂಗ್ ಮೇಕರ್ ಆಗ್ತಾರ ಅಂತ ಸರ್,
ಸಿದ್ದರಾಮಯ್ಯನವರು ಸಿ ಎಂ ಚೇರಲ್ಲಿ
ಇಲ್ಲ ಪಾರ್ಟಿ ಇದೆ, ಇಲ್ಲಿ ಯಾರು ಕಿಂಗ್ ಮೇಕರ್ ಆಗ್ಲಿಕ್ಕೆ ಅವಕಾಶ ಇಲ್ಲ.
ಅವಕಾಶ ಇದ್ದಾಗ?
ಪಾರ್ಟಿ ಇದೆ, ಪಾರ್ಟಿ ದೊಡ್ಡದು, ಪಾರ್ಟಿ ತೀರ್ಮಾನ ಅಂತಿಮ. ಇಲ್ಲಿ ಯಾರು ಇಂಡಿವಿಜುವಲ್ ಆಗಿ ಪಾರ್ಟಿಯಲ್ಲಿ ಡಿಸಿಷನ್
ಸಿದ್ದರಾಮಯ್ಯನವರೇ ಸಿ ಎಂ ಆಗಿ ಕಂಟಿನ್ಯೂ ಮಾಡ್ತಾರಾ ಸರ್? ಹಂಗಾರೆ ಯಾವುದೇ ಡೌಟ್ ಇಲ್ಲ,
ಇದ್ದೇ ಅದಲ್ಲ, ಕಂಟಿನ್ಯೂ ಆಗೋ ಪ್ರಶ್ನೆ ಇಲ್ಲ. ಆಲ್ರೆಡಿ ಇದ್ದಾರೆ ಅವರು, ಕಂಟಿನ್ಯೂಷನ್ ಇದ್ದಾರೆ, ಮುಂದೆ ಇರ್ತಾರೆ ಅವರೇ, ಪ್ರಶ್ನೆ ಇಲ್ಲ. ಎಲ್ಲರೂ ಹೇಳಿದ್ದಾರೆ, ನಾನು ಹೇಳ್ತಾ ಇದ್ದೀನಿ.
ಹಾಗೆ ಮುಸ್ಕಿನ್ ಗುದ್ಗಾಟ್ಗಳು ಯಾವುದೂ ಇಲ್ಲ ಸರ್ ಚೇರ್ಗೋಸ್ಕರ.
ಮುಸುಕಿನ ಗುದ್ದಾಟ ಯಾವುದೂ ಇಲ್ಲ, ಅವರೇ ಇರ್ತಾರಂತ ಪದೇ ಪದೇ ಹೇಳಿದ್ವಿ, ಈಗೂ ಕೂಡ ಹೇಳ್ತಾ ಇದೀವಿ, ಅವ್ರು ಇರ್ತಾರೆ.
ಬಿಜೆಪಿ ಕೆಲವೇ ಗಂಟೆಗಳಲ್ಲಿ ಚೇಂಜ್ ಆಗೋ ಸಾಧ್ಯತೆಗಳಿದೆ, ರಿಸೈನ್ ಮಾಡ್ತಾರೆ.
ಅವ್ರು ಹೇಳೋದೇ ಹೇಳ್ತಾರೆ, ಅವ್ರು ಅವರು ಡೇ ಒನ್ನಾಗ ಹೇಳಿದ್ದಾರೆ. ನೀವು ನೋಡಿರಿ, ಅವ್ರು ತೆಗೆದು ನೋಡಿ, ಡೇ ಒನ್ನಿಂದ ಹೇಳ್ತಾರೆ ಅವ್ರು. ಇದು ಸರ್ಕಾರ ಆರು ತಿಂಗಳಂತ ಅವಾಗ ಹೇಳಿದ್ರು, ಅವಾಗ ಇಪ್ಪತ್ತ್ಮೂರು ಜೂನಲ್ಲಿ ಹೇಳಿದರು, ಇನ್ನು ಆರು ತಿಂಗಳಲ್ಲಿ ಸರ್ಕಾರ ಇರೋಲ್ಲ, ನಿಮ್ಮ ನಿಮ್ಮ ನಿಮ್ಮಲ್ಲೇ ಬಂದಿದೆ, ಮತ್ತೆ ಆರು ತಿಂಗಳಂದರು, ಮತ್ತೆ ಆರು ತಿಂಗಳಂದರು, ಹಂಗೆ ಎಕ್ಸ್ಟೆಂಡ್ ಮಾಡ್ತಾ ಹೋಗ್ತಿರ್ತಾರೆ.
ಸರ್ವತೋಮುಖ ಅಭಿವೃದ್ಧಿಗಾಗಿ ಜಾತಿ ಗಣತಿ ಬೇಕಾಗಿರೋದ್ರಿಂದ ಅದರಿಂದ ಸರ್ಕಾರ ಹೋಗುತ್ತೆ ಅಂದ್ರೆ ಹೋಗ್ಲಿ.
ಆತರ ಆತಂಕ ಇದೆ ಸರ್. ಅಂದ್ರೆ
ಅಲ್ಲಲ್ಲ, ಭಯ ಯಾಕೆ ಬೀಳ್ಬೇಕಾಗಿದೆ? ಜಾತಿ ಗಣತಿ ಮಾಡೋದು ಸರ್ಕಾರದ ಜನಸಾಮಾನ್ಯರ ಹಣದಿಂದ ಜಾತಿ ಗಣತಿ ಮಾಡಿಸಿದ್ದೀವಿ, ಪಕ್ಷದ ಪ್ರಣಾಳಿಕೆನಲ್ಲಿದೆ. ಮೀನಾ ಮೇ ಮೀನಾ ಮೇಷ ಎಣಿಸೋದು ಬೇಕಾಗಿಲ್ಲ. ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ.
ಒಟ್ಟ ಅವ್ರಿಗೆ ನಮ್ಮ ಸಿದ್ದರಾಮಯ್ಯ ಸಿಟ್ಟ ಇದಲ್ಲ, ಹಿಂಗಾದ್ರೂ ಇಳಿಸೋನು ಸಿದ್ದರಾಮಯ್ಯ ಅಂತ ಅವ್ರು ಮಾಡಿರ್ಬೇಕು, ಬಹುಶಃ ಪ್ಲಾನ್ ಮಾಡಿರ್ಬೇಕು. ಸಿಟ್ಟದ, ಅವ್ರ ಮಂತ್ರಿನೂ ಮಾಡ್ಲಿಲ್ಲ, ಭಯಂಕರ ಸಿಟ್ಟದ. ಅದಕ್ಕಾಗಿ ಏನೋ ಅವ್ರು ರಾಜೀನಾಮೆ ಮಾಡ್ಕೊಂತಿಲ್ಲ ಸಿದ್ದರಾಮಯ್ಯನವರು. ಅದಕ್ಕೆ ಈ ನೆಪದ ಮೇಲಾದ್ರೆ ಸಿದ್ದರಾಮಯ್ಯ ಮನೆ ಕಳ್ಸೋಣ ಅಂತ ಬಹುಶಃ ಹರಿಪ್ರಸಾದ್ ತಂತ್ರ ಮಾಡಿದ್ದಾರೆ.
ಲ್ಯಾಪಿಂಗ್ ಇದ್ದು ಒಂದು ಸಮು ನಡೀತಾ ಇರುತ್ತೆ, ಆದರೆ ಕ್ಯಾಬಿನೆಟ್ಟಲ್ಲಿ ಚರ್ಚೆ ಮಾಡೋ ಮಾಡಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಅಲ್ಲ ಮಾಡಲಿ, ಆಮೇಲೆ ಓವರ್ಲ್ಯಾಪಿಂಗ್ ಇದ್ರೆ ಅದು ಸರಿ ಮಾಡ್ಕೋಬೋದಲ್ಲ. ಓವರ್ಲ್ಯಾಪಿಂಗ್ ಇದ್ದು ಒಂದು ಸಮುದಾಯ ಜಾಸ್ತಿ ಇದೆ, ಒಂದು ಸಮುದಾಯ ಕಮ್ಮಿ ಇದೆ ಹಾಗೆ ಅಂತೇಳಿ, ಹಾಗಾದರೆ ಆ ಥರ ಬರೋದಾದರೆ ಅದನ್ನೆಲ್ಲ ಓವರ್ಲ್ಯಾಪಿಂಗು ಒಂದು ವೇಳೆ ಸೆಂಟ್ರಲ್ ಗೌರ್ಮೆಂಟ್ ಇದು ಮಾಡೋದು ಅಂದರೆ ಕೇಂದ್ರ ಸರ್ಕಾರ ಯಾವತ್ತೂ ಕೂಡ ಸೆನ್ಸಸ್ ಮಾಡೋದು ಕೇಂದ್ರ ಸರ್ಕಾರದ್ದನ್ನೇ ನಾವು ಒಂದು ಎಲ್ಲದಕ್ಕೂ ಕೂಡ ಅದನ್ನೇ ಉಪಯೋಗಿಸ್ತೀವಿ. ಎಲ್ಲರೂ ಇಡೀ ಪ್ರಪಂಚದಲ್ಲೇ ವರ್ಲ್ಡ್ ಬ್ಯಾಂಕ್ ಇರ್ಬೋದು, I M F ಇರ್ಬೋದು, ಅವರೆಲ್ಲರೂ ಕೂಡ ಅದನ್ನೇ ಉಪಯೋಗಿಸ್ತಾರೆ. ನಾವು.
ಇಡೀ ರಾಷ್ಟ್ರದಲ್ಲಿ ಆಗಬೇಕು ಅನ್ನೋದು ನಮ್ಮ ಪಕ್ಷದಲ್ಲೂ ಸಹ ಇದೆ ಪ್ರಣಾಳಿಕೆಯಲ್ಲಿ, ಮತ್ತು ಎಲ್ಲ ಅನೇಕ ರಾಜ್ಯಗಳಲ್ಲಿ ಈಗಾಗಲೇ ಜಾತಿ ಗಣತಿನೂ ನಡೀತಾ ಇದೆ.
ಸಮೀಕ್ಷೆ ಅದು. ಅದನ್ನ ಈಗ ಮುಖ್ಯಮಂತ್ರಿಗಳು ಪ್ರಾಧಿಕ ಇದರಿಂದ ಎಂಥದ್ದು ಕಮಿಟಿಯಿಂದ ತಗೊಂಡಿದಾರಲ್ಲ, ಕ್ಯಾಬಿನೆಟ್ ಮುಂದೆ ಬರುತ್ತೆ, ಅಲ್ಲಿ ಕ್ಯಾಬಿನೆಟಲ್ಲಿ ಚರ್ಚೆ ಆಗುತ್ತೆ, ಸಬ್ ಕಮಿಟಿ ಮಾಡಬೇಕಾಗುತ್ತೆ ಏನೋ, ಅವೆಲ್ಲ ಆದಮೇಲೆ ಏನಾದ್ರು ಆ ಥರ ದೋಷ ಇದ್ರೆ ಅಲ್ಲಿ ನಿರ್ಧಾರ ಮಾಡ್ತಾರೆ. ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಕ್ಯಾಬಿನೆಟ್ ಇದೆ, ತೀರ್ಮಾನ ಮಾಡ್ತಾರೆ. ಸುಮ್ಮನೆ ಜನರಿಗೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಲಿಕ್ಕೆ ಅಪೋಸಿಷನ್ ಮಾಡ್ತಾ ಇದ್ದಾರೆ.
ರೀ, ಈಗ ಸತ್ಯ ಹೇಳಿದ್ರೆ ನಡೀತದೆ. ನೂರು ಸರಿ ಸುಳ್ಳು ಹೇಳೋದನ್ನು ಸತ್ಯ ಮಾಡಕ್ ಕೊಡ್ತಾರೆ, ಅದು ಸಾಧ್ಯ ಆಗೋದಿಲ್ಲ. ಜನಕ್ಕೆ ಗೊತ್ತಿದೆ ಸಿದ್ದರಾಮಯ್ಯನವ್ರು ಏನು, ಅವ್ರ ನಡವಳಿಕೆ ಏನು, ಅವ್ರು ಮಾತಾಡೋದು ಯಾವ ರೀತಿ, ಅವ್ರ ಮಾತಿಗೂ ಕೃತಿಗೂ ವ್ಯತ್ಯಾಸ ಇದೆಯಾ, ಇದೆಲ್ಲ ಜನಗಳಿಗೆ ಗೊತ್ತಿದೆ. ಇವರೆಲ್ಲ ಹೇಳ್ಕೊಳ್ತಾರೆ. ಈ ಸುಳ್ಳು ಹೇಳೋರಿಗೆ ನಾವೇನು ಉತ್ತರ ಹೇಳೋಕ್ಕಾಗಲ್ಲ. ಸತ್ಯ ಹೇಳಿದ್ರೆ ಆಯ್ತಪ್ಪ, ನಾವು ತಪ್ಪು ಮಾಡಿದ್ರೆ ಒಪ್ಕೋತೀವಿ, ನಾವೇನು ತಪ್ಪು ಮಾಡೋದಿಲ್ಲ ಅಂತಲ್ಲ, ನಾವು ತಪ್ಪು ಮಾಡೋರೆ, ಮನುಷ್ಯ ಅಂದಮೇಲೆ ನಾವು ಮಾಡ್ತೀವಿ ತಪ್ಪು, ಅವರು ಮಾಡ್ತಾರೆ. ಆದರೆ ಸುಳ್ಳುಗಳಿಗೆ ನಾವು ಉತ್ತರ ಹೇಳಕ್ಕೆ ಆಗೋದಿಲ್ಲ. ಸುಳ್ಳು ಇವರು ಈಗ ಬಿ ಜೆ ಪಿನವ್ರಿಗೆ ಏನಾಗಿದೆ, ಏನು ಕೆಲಸ ಇಲ್ಲ. ಬಿ ಜೆ ಪಿನವರು ವಿರೋಧ ಪಕ್ಷದ ಕೆಲಸ ಮಾಡಬೇಕಿತ್ತು, ಈಗ ಅವ್ರು ಕೆಲಸ ಮಾಡೋದನ್ನು ಕುಮಾರಸ್ವಾಮಿ ಜವಾಬ್ದಾರಿ ತಗೊಂಬಿಟ್ಟವ್ರು, ಅದಕ್ಕೆ ಇವ್ರಿಗೇನು ಕೆಲಸ ಇಲ್ಲಲ್ಲ, ಅದರಿಂದ ಭಾಷಣ ಮಾಡ್ಕೊಂಡು ತಿರುಗ್ತಾರೆ ಅಷ್ಟೇ, ಸುಳ್ಳು ಭಾಷಣಗಳು ಹೇಳ್ಕೊಂಡು ಬರ್ತಾರೆ.
ಮಾನವನ ರಕ್ತ ಅಮೃತಕ್ಕೆ ಸಮಾನವಾದುದು. ರಕ್ತದಾನ ಮಹಾದಾನಗಳಲ್ಲಿ ಒಂದಾಗಿದೆ. ಬೆಳಗಾವಿ ಜಿಲ್ಲೆಯ ಎಲ್ಲಾ ಬಾಂಧವರು ಸೇರಿಕೊಂಡು ರಕ್ತದಾನ ಶಿಬಿರವನ್ನು ನಡೆಸಿದ್ದಾರೆ. ದಿನಾಂಕ ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗಾವಿ ಜಿಲ್ಲೆಯ ಆಟೋ ಬಸ್ ಸ್ಟ್ಯಾಂಡಿನ ಎಲ್ಲಾ ಚಾಲಕರನ್ನು ಒಂದುಗೂಡಿಸಿ ಇಮಾಮ್ ಕಿಲ್ಲೇವಾರ್ ಅವರ ನೇತೃತ್ವದಲ್ಲಿ ರೆಹಮಾನ್ ಫೌಂಡೇಶನ್ ಎಂಬ ಸಂಸ್ಥೆಯವರು ರಕ್ತದಾನ ಶಿಬಿರವನ್ನು ಮಾಡಿದ್ದಾರೆ. ಮತ್ತು ಮುಖ್ಯ ಅತಿಥಿಗಳಾದ ಆಸಿಫ್ ಎನ್ ರಾಜು ಸೇಠ್, ಜನಪ್ರಿಯ ಉತ್ತರ ಶಾಸಕ ಬೆಳಗಾವಿ ಮತ್ತು ಆಟೋ ಘಟಕದ ಮುಖ್ಯ ಸದಸ್ಯರಾದ ಮನ್ಸೂರ್ ಹೊನ್ನಾಗೇಕರ್, ಗೌರವಶಾಲಿ ಆಟೋ ಚಾಲಕರಾದ ಮಲಿಕ್ ಮುಲ್ಲಾ, ಅಜೀಂ ಮುಲ್ಲಾ, ಸಾದಿಕ್ ಮುಲ್ಲಾ, ಸಲೀಂ ಬೇಪಾರಿ, ರಜಾಕ್ ಬಾಗೇವಾಡಿ, ಇಮ್ರಾನ್ ಮುಲ್ಲಾ, ಸಿರಾಜ್ ಕಾಕರ್ ಹಾಗೂ ಎಸ್ಎಂಜೆ ಮಾನವ ಹಕ್ಕುಗಳ ಸಂಘದ ರಾಷ್ಟ್ರೀಯ ಅಧ್ಯಕ್ಷರಾದ ಸುಲೇಮಾನ್ ಎಂ ಜಮಾದಾರ್ ಎಲ್ಲಾ ಬಾಂಧವರು ಸೇರಿಕೊಂಡು ಬೆಳಗಾವಿ ಜಿಲ್ಲೆಯ ಎಲ್ಲಾ ಜನರಲ್ಲಿ ಗೌರವ ಮತ್ತು ಹೆಮ್ಮೆ ಮೂಡಿಸುವ ಕೆಲಸವನ್ನು ಮಾಡಿದ್ದಾರೆ. ವರದಿ ಅಸ್ಲಾಂ ಮುಲ್ಲಾ, ಬೆಳಗಾವಿ.